TV Kannada.
ನಮಸ್ಕಾರ ವೀಕ್ಷಕರೇ. ಹೋದ ಬಾರಿ ಇಲ್ಲಿ ಸರ್ಪ ಸಂಸ್ಕಾರ ಮಾಡಿದ್ರು, ಅದಕ್ಕಾಗಿ ನಮಗೆ ತುಂಬ ಫೋನ್ಸ್ ಕಾಲ್ಸ್ ಬರ್ತಾ ಇತ್ತು, ಮತ್ತೆ ಸರ್ಪ ಸಂಸ್ಕಾರ ಮಾಡ್ತಾರಾ ಇಲ್ವಾ ಅಂತ. ಅದರಿಂದ ಜನ ತುಂಬ ಉಪಯೋಗ ಕಂಡಿದ್ದಾರೆ. ಕರ್ನಾಟಕದ ಮೂಲೆ ಮೂಲೆಯಿಂದಲೂ ಆ ಸನ್ನಿಧಾನಕ್ಕೂ ಆಗಿರಬಹುದು, ನಮಗಾಗಿರ್ಬೋದು, ತುಂಬ ಫೋನ್ ಕಾಲ್ಸ್ ಬಂದಿದೆ. ಅದಕ್ಕೋಸ್ಕರ ಮತ್ತೆ ನಾವು ಈ ಸನ್ನಿಧಾನಕ್ಕೆ ಬಂದು ಗುರುಗಳ ಹತ್ರ ಈ ಸರ್ಪ ಸಂಸ್ಕಾರ ಮತ್ತೆ ಮಾಡ್ತೀರಾ ಅನ್ನೋದ್ರ ಬಗ್ಗೆ ಮಾಹಿತಿ ಕೇಳೋಕ್ಕೋಸ್ಕರ ಬಂದಿದ್ದೀವಿ. ಮತ್ತೆ ಇನ್ನೊಂದು, ಇದರಲ್ಲಿ ಉಚಿತವಾಗಿ ಧನಾಕರ್ಷಣೆ ಅನ್ನೋದನ್ನು ಗುರು ಗುರುಗಳು ಕೊಟ್ಟಿದ್ರು. ಅದೇನಾದರೂ ಇನ್ನೊಂದು ಬೇರೆ ಏನಾದರೂ ಕೊಡ್ತಾ ಇದ್ದಾರಾ, ಇಲ್ಲ ಮತ್ತೆ ಅದನ್ನೇ ನಮಗೆ ಉಡುಗೊರೆಯಾಗಿ ಕೊಡ್ತಾ ಇದ್ದಾರಾ? ಅದ್ರ ಬಗ್ಗೆ ಸಂಪೂರ್ಣ ಮಾಹಿತಿ ನಾವು ಗುರುಗಳ ಹತ್ರ ಕೇಳೋಣ ಬನ್ನಿ. ಗುರುಗಳೇ ನಮಸ್ತೆ.
ನಮಸ್ತೆ.
ಗುರುಗಳೇ, ಸರ್ಪ ಸಂಸ್ಕಾರ ಅನ್ನೋದನ್ನು ನೀವು ದೇವಸ್ಥಾನದಲ್ಲಿ ನಡೆಸ್ಕೊಟ್ಟಿದ್ದೀರಾ ಈಗಾಗಲೇ. ನಮಗೂ ಕೂಡ ತುಂಬ ಫೋನ್ ಕಾಲ್ಸ್ ಬಂದಿದೆ, ಸರ್ಪ ಸಂಸ್ಕಾರ ಮಾಡ್ಕೊಳೋದ್ರಿಂದಾಗಿ ನಮಗೆ ತುಂಬ ಅನುಕೂಲ ಆಗಿದೆ ಸರ್ ಅನ್ನೋದನ್ನೆಲ್ಲ. ನಾವು ಈಗ ಕೇಳ್ತಾ ಇರೋದೇನೆಂದರೆ, ಜನಗಳಿಗೋಸ್ಕರವಾಗಿ ಈಗ ಮತ್ತೆ ನೀವು ಸರ್ಪ ಸಂಸ್ಕಾರ ಮಾಡ್ಬೇಕು ಅಂದ್ಕೊಂಡಿದ್ದೀರಾ, ಮಾಡ್ಬೇಕು ಅಂದ್ಕೊಂಡಿದ್ರೆ ಯಾವ ಡೇಟ್ಗೆ ಮತ್ತೆ ಸರ್ಪ ಸಂಸ್ಕಾರ ಅನ್ನೋದನ್ನು ಇಲ್ಲಿ ನೀವು ಮಾಡಿಕೊಡ್ತೀರಾ ಅಂತ ನಾವು ನಿಮ್ಮ ಹತ್ರ ಕೇಳ್ತಾ ಇದ್ದೀವಿ.
ಎಲ್ಲ ವೀಕ್ಷಕರಿಗೂ ನಮಸ್ಕಾರ. ಇದು ಹೊಸಕೋಟೆ ತಾಲೂಕು ಭಕ್ತರಹಳ್ಳಿ ಶ್ರೀ ಶನೇಶ್ವರ ಸ್ವಾಮಿ ಮತ್ತು ಭದ್ರಕಾಳಮ್ಮನವರ ಒಂದು ದಿವ್ಯ ಸಾನ್ನಿಧ್ಯ. ಹೊಸಕೋಟೆಯಿಂದ ಒಂದು ಆರು ಕಿಲೋಮೀಟರ್ ದೂರದಲ್ಲಿದೆ. ಹಾಗಾಗಿ ಅದು ಮೊದಲೇ ತೀರ್ಮಾನ ಮಾಡಿಕೊಂಡಿದ್ದೀವಿ. ನಮಗೂ ಫೋನ್ ಕಾಲ್ಸ್ ಬರ್ತಾ ಇರುತ್ತೆ. ಮನುಷ್ಯನಿಗೆ ಪ್ರತಿ ಸಾರಿ ಮಾಡಬೇಕಾ, ಇದನ್ನು ಒಂದೇ ಸರಿ ಮಾಡಬೇಕಾ, ಹತ್ತಾರು ಸರಿ ಮಾಡಬೇಕನ್ನೋ ಗೊಂದಲಗಳು ತುಂಬ ಜನಕ್ಕಿದೆ. ಸರ್ಪ ಸಂಸ್ಕಾರದ ಬಗ್ಗೆ ಮಾಹಿತಿ ಚೆನ್ನಾಗಿ ತಿಳ್ಕೊಬೇಕು ಫಸ್ಟು. ತಿಳ್ಕೊಂಡಾಗ ಅದರ ಗೊತ್ತಾಗುತ್ತೆ. ನಾನು ಪ್ರತಿ ವಿಡಿಯೋಗಳಲ್ಲೂ ಅದನ್ನು ಹೇಳ್ತಾನೆ ಇರ್ತೀನಿ. ಸರ್ಪದೋಷವಿಲ್ಲದೆ ಮನುಷ್ಯ ಇಲ್ಲ, ದೇವತೆಗಳು ಮಾತ್ರ ಈ ಸರ್ಪದೋಷದಿಂದ ವಿಮುಕ್ತಿಯಾಗಿದ್ದಾರೆ ಅಂತ. ಸುಬ್ರಹ್ಮಣ್ಯ ಸ್ವಾಮಿನ ಶಿವನ ಶಾಪದಿಂದ ಭೂಲೋಕದಲ್ಲಿ ಬಂದು ಸರ್ಪ ಆಗ ಆಗಿದ್ದಕ್ಕಾಗಿ ಚೌತಿಯಿಂದ ಹುಣ್ಣಿಮೆ ತನಕ ಪಾರ್ವತೀ ದೇವಿ ಸ್ವತಃ ಬಂದು ಉತ್ತು ಪ್ರದಕ್ಷಿಣೆ ಮಾಡಿ ಸರ್ಪರೂಪದಲ್ಲಿದ್ದಂಥ ಷಣ್ಮುಖ ಸ್ವಾಮಿನ ಕರ್ಕೊಂಡೋಗಿ ಶಾಪ ವಿಮೋಚನೆ ಮಾಡಿಸಿ ಸುಬ್ರಹ್ಮಣ್ಯ ಸ್ವಾಮಿಯಾಗಿ ವಿಮೋಚನೆ ಮಾಡಿಸಿದ ಮಹಾವಿಷ್ಣು ಕಡೆಯಿಂದ ಅನುಗ್ರಹ ಮಾಡಿಸಿದಂಥ ಒಂದು ಸಂಪೂರ್ಣ ಮಾಹಿತಿ ಇದೆ. ಹಾಗಾಗಿ ಸರ್ಪದೋಷದಿಂದ ಬಹಳಷ್ಟು ಜನ ನರಳ್ತಾ ಇದ್ದಾರೆ. ಇದು ಹೆಂಗೆ ಬರುತ್ತೆ ಕೆಲವರಿಗೆ ಅದು ಗೊತ್ತಿಲ್ಲ, ಸರ್ಪದೋಷ ಹೆಂಗೆ ಬರುತ್ತೆ ಅಂತ. ನಾವು ಸರ್ಪನ ಹೊಡೆದಿಲ್ಲ, ಸರ್ಪಕ್ಕೆ ನಾವು ಯಾವುದೇ ಹಿಂಸೆ ಕೊಟ್ಟಿಲ್ಲ, ನಮಗೆ ಹೆಂಗೆ ಸರ್ಪದೋಷ ಬರುತ್ತೆ ಅಂತ. ಪ್ರತಿಯೊಬ್ಬ ಮನುಷ್ಯನಿಗೂ ಯಾವುದೇ ಒಂದು ಜಾತಕ ನೋಡು, ಯಾವುದೇ ಕುಂಡಲಿ ಹಾಕು, ಮನೆ ಕಡೆ ವಾಮಾಚಾರ ದೋಷ ಆಗಿರಬಹುದು, ಗಂಡ ಹೆಂಡತಿ ಸಮಸ್ಯೆ ಆಗಿರಬಹುದು, ವ್ಯಾಪಾರ ವ್ಯವಹಾರಗಳಲ್ಲಿ, ಬಿಸ್ನೆಸ್ಗಳಲ್ಲಿ ಮತ್ತು ಅನಾರೋಗ್ಯಗಳಲ್ಲಿ ಯಾವುದೇ ತಗೊಳಕ್ಕೋಗಿ ಒಬ್ಬ ಜ್ಯೋತಿಷ್ಯರ ಹತ್ರ ಕುಂತು ಪ್ರಶ್ನೆ ಹಾಕಿದಾಗ ಅದು ನವಗ್ರಹ ಕುಂಡಲಿನೇ ಹಾಕಬೇಕಾಗುತ್ತೆ.
ನವಗ್ರಹ ಕುಂಡಲಿ ಹಾಕಿ ಬರಂಥ ದೋಷಗಳನ್ನು ಸಂಪೂರ್ಣವಾಗಿ ಅವರು ಮಹಾತ್ಮರು ಎಲ್ಲ ಸಾಧನೆ ಮಾಡಿರ್ತಾರೆ, ಅದರ ಬಗ್ಗೆ ಮಾಹಿತಿ ಕೊಟ್ಟು ಬಿಡಿಸ್ತಾರೆ. ಇಲ್ಲಿ ತುಂಬ ಸಿಂಪಲ್ ಅದು. ಸರ್ಪಗಳಿಗೂ ಮತ್ತು ನವಗ್ರಹಗಳಿಗೂ ನಿಕಟ ಸಂಬಂಧ ಅಂತ ನಾನು ಮೊದಲೇ ಹೇಳ್ತಾ ಇರ್ತೀನಿ. ಸರ್ಪದೋಷ, ಸರ್ಪಶಾಂತಿ ಆದರೆ ನವಗ್ರಹ ಶಾಂತಿ ಸಂಪೂರ್ಣ ಆಗುತ್ತೆ. ಇದು ನಾನು ಹೇಳ್ತಾ ಇರೋದಲ್ಲ, ನನಗೆ ನಮ್ಮ ಗುರುಗಳು ಕೊಟ್ಟಿರೋಂಥ ಮಾಹಿತಿ, ಅವರು ಕೊಟ್ಟಿರೋ ಆಧಾರಗಳು, ಅವರು ಕೊಟ್ಟಿರೋಂಥ ಒಂದು ವಿದ್ಯೆ, ಅವರು ದಾರಿ ಎರೆದಿರೋಂಥ ಒಂದು ಮಾರ್ಗದಲ್ಲಿ ನಾವು ಇದನ್ನು ಮಾತಾಡೋಕ್ಕೆ ಇಷ್ಟಪಡ್ತೀವಿ. ನವಗ್ರಹ ಶಾಂತಿ ಸಂಪೂರ್ಣವಾಗಿ ಸರ್ಪಶಾ ಸರ್ಪಶಾಂತಿಯಲ್ಲಿ, ಸರ್ಪ ಸಂಸ್ಕಾರದಲ್ಲಿ ಬರುತ್ತೆ. ಹಂಗಾಗಿ ಬಿಡುಗಡೆ ಆಗುತ್ತೆ. ಒಂದೇ ಸರಿ ಸರ್ಪ ಸಂಸ್ಕಾರ ಕೆಲವ್ರಿಗೆ ಬಿಡಲ್ಲ, ಕೆಲವರು ಈಗಲೂ ವಂಶ ಪಾರಂಪರೆಯಾಗಿ ಅದು ಬರ್ತಾನೇ ಇರುತ್ತೆ. ಸರ್ಪದೋಷ ಸರ್ಪದೋಷ ನಾಗ ಪರಿಹಾರ ಅಷ್ಟು ಸುಲಭವಾಗಿ ಬಿಡುತ್ತೆ. ಸರ್ಪ ಸಂಸ್ಕಾರದಲ್ಲಿ ನಾಗದೋಷ ಅಷ್ಟು ಸುಲಭವಾಗಿ ಬಿಡಂಥದ್ದಲ್ಲ, ಕೆಲವರಲ್ಲಿ ಬಿಟ್ಬಿಡುತ್ತೆ. ಹಾಗಾಗಿ ಈ ಸರಿ ಏಪ್ರಿಲ್ ಏಳನೇ ತಾರೀಕು ಭಾನುವಾರ ಮತ್ತೆ ಸರ್ಪದೋಷ ಪರಿಹಾರ ಮಾಡ್ತೇವೆ, ಸರ್ಪ ಸಂಸ್ಕಾರ ಮತ್ತು ಆಶ್ಲೇಷ ಬಲಿ ಅದನ್ನು ಮಾಡ್ತಾ ಇದ್ದೀವಿ. ಅದು ಭಾನುವಾರ ಇರೋದರಿಂದ ಭಾನುವಾರ ಅಮಾವಾಸ್ಯೆ ಏಳು ಗಂಟೆಗೆ ಪ್ರಾರಂಭ ಆಗುತ್ತೆ. ಏಳು ಗಂಟೆ ಮೇಲೆ ಕೆಲವರಲ್ಲಿ ಈಗ ಸೋಮವಾರ ಅದು ಗುರುತಾಕಿರ್ತಾರೆ ಅಮಾವಾಸ್ಯೆ ಅಂತ. ಅದು ಪ್ರಾರಂಭ ಭಾನುವಾರ ಏಳು ಗಂಟೆ ಮೇಲೆ ಪ್ರಾರಂಭ ಆಗುತ್ತೆ, ಸೋಮವಾರ ಬಿಡುಗಡೆ ಆಗೋದ್ರಿಂದ ನಾವು ಎಲ್ಲ ಇಲ್ಲಿ ಬರೋಂಥ ವೀಕ್ಷಕರಿಗೆ ಸ್ವಲ್ಪ ಅನುಕೂಲ ಆಗಲಿ ಅಂತೇಳಿ ಭಾನುವಾರ ಏಪ್ರಿಲ್ ಏಳನೇ ತಾರೀಕು ಬೆಳಗ್ಗೆ ಏಳು ಗಂಟೆಗೆ ಸರಿಯಾಗಿ ಅದನ್ನು ಪ್ರಾರಂಭ ಮಾಡ್ತಾ ಇದ್ದೀವಿ. ಹಾಗಾಗಿ ನೋಡೋಂಥ ವೀಕ್ಷಕರು ಈಗಾಗಲೇ ಬಂದು ಪ್ರತಿ ಸಾರಿ ಬಂದವರು ಸಹ ಫೋನ್ ಮಾಡಿರ್ತಾ ಫೋನ್ ಮಾಡ್ತಾನೆ ಇರ್ತಾರೆ. ಹೊಸದಾಗಿ ಈ ವಿಡಿಯೋ ನೋಡೋರು ಫೋನ್ ಮಾಡ್ತಾ ಇರ್ತಾರೆ. ಮೊನ್ನೆ ಹತ್ತನೇ ತಾರೀಕು ಮಾಡಿದಂಥ ಒಂದು ಕಾರ್ಯಕ್ರಮನ ನೋಡಿ ಹಲವಾರು ಜನ ಫೋನ್ ಮಾಡಿದ್ರು, ಮತ್ತೆ ಯಾವಾಗ ಪ್ರಾರಂಭ ಮಾಡ್ತೀರಿ, ಯಾವಾಗ ಮಾಡ್ತೀರಿ ಅಂತ. ಅದನ್ನು ನಾವು ಏಪ್ರಿಲ್ ಏಳನೇ ತಾರೀಕು ಭಾನುವಾರ ಆವತ್ತು ಇಟ್ಕೊಂಡಿದ್ದೀವಿ. ಇದರಲ್ಲಿ ಇನ್ನೊಂದು ಗೊಂದಲ, ನೀವು ಸರ್ಪ ಸಂಸ್ಕಾರದಲ್ಲಿ ಮಾತಾಡಿದರೆ ಉಚಿತವಾಗಿ ಧನಾಕರ್ಷಣೆ ಕೊಡ್ತೀರ ಅಂತೇಳಿ ತುಂಬ ಕಾಲ್ಸ್ ಬರ್ತಾ ಇದೆ. ನಮಗೆ ಕೊರಿಯರ್ ಮಾಡಿ, ನಮಗೆ ಉಚಿತವಾಗಿ ಅಂತ ಹೇಳಿದಿರಲ್ಲ ಅಂತ. ದಯವಿಟ್ಟು ಗಮನಿಸಿ, ಇದನ್ನು ಉಚಿತವಾಗಿ ಕೊಡೋದಂತೂ ಸಹ ನಿಜನೇ. ಆದರೆ ಯಾರು ಸರ್ಪ ಸಂಸ್ಕಾರದಲ್ಲಿ ಭಾಗಿಯಾಗ್ತಾರೋ, ಯಾರು ಸರ್ಪ ಸಂಸ್ಕಾರದಲ್ಲಿ ಕುಳಿತುಕೊಂಡಿರ್ತಾರೋ ಅವರಿಗೆ ಈ ಸರಿನೂ ಅಷ್ಟೇ, ಇನ್ನು ಹತ್ತು ಸರಿ ನಾವು ಸರ್ಪ ಸಂಸ್ಕಾರ ಮಾಡಿದ್ರು ಅದನ್ನು ಪ್ರತಿ ಸಾರಿ ಕೊಡ್ಬೇಕಂತೇಳಿ ಅದನ್ನು ನಿಗದಿಪಡಿಸ್ಬಿಟ್ಟಿದ್ವಿ ನಾವು ಬೇರೆ ಅದರಲ್ಲಿ. ಯಾಕಂದರೆ ಈಗ ಲಕ್ಷ್ಮೀ ಚಕ್ರಗಳನ್ನು, ಧನಾಕರ್ಷಣೆ ಚಕ್ರಗಳನ್ನು, ಕೆಲವು ತಾಂತ್ರಿಕ ವಸ್ತುಗಳನ್ನೆಲ್ಲ ಹಾಕಿ ಅದು ಸನ್ನಿಧಿ ಕಡೆಯಿಂದ ಉಚಿತವಾಗಿ ಕೊಡಬೇಕು, ಅದನ್ನು ಯಾವುದೇ ಕಾರಣಕ್ಕೂ ಬದಲಾವಣೆ ಮಾಡಬಾರ್ದು ಅಂತ ನಾವು ಫಿಕ್ಸ್ ಮಾಡಿದ್ದೀವಿ. ದಯವಿಟ್ಟು ವೀಕ್ಷಕರಲ್ಲಿ ಒಂದು ವಿನಂತಿ, ಬೇರೆ ದಿನದಲ್ಲಿ ಬೇಕಾದ್ರೆ ಮಾಡಿಕೊಡ್ತೀವಿ, ಅದು ಕ ಏನಿದೆಯೋ ಅದು ಅದು ತಗೊಂಡು ಮಾಡಿಕೊಡ್ಬೇಕಾಗುತ್ತೆ. ಸರ್ಪ ಸಂಸ್ಕಾರದಲ್ಲಿ ಮಾತ್ರ ಉಚಿತವಾಗಿ ಕೊಡ್ತೀವಿ. ಅದು ಬಿಟ್ಟು ನಮಗೆ ಉಚಿತವಾಗಿ ಹೇಳಿದ್ರಲ್ಲ ಕೊರಿಯರ್ ಮಾಡಿ ಕೊಡಿ ಅಂದರೆ ದಯವಿಟ್ಟು ಕ್ಷಮಿಸಬೇಕು, ಕೊಡೋಕ್ಕಾಗಲ್ಲ. ಬಂದು ಭಾಗಿಯಾದಕ್ಕೆ ಮಾತ್ರ ಉಚಿತವಾಗಿ ಹತ್ತು ಸೀಟ್ ಬಂದು, ಒಂದೇ ಮನೇಲಿ ಹತ್ತು ಸೀಟ್ ಬಂದರೂ ಸಹ ನಾವು ಅದನ್ನು ಕೊಡೋಕ್ಕೆ ತಯಾರಾಗಿದ್ದೀವಿ. ಇದನ್ನು ವೀಕ್ಷಕರು ಗಮನಿಸಬೇಕು. ಹಂಗಾಗಿ ಏಪ್ರಿಲ್ ತಿಂಗಳಲ್ಲಿ ಏಳನೇ ತಾರೀಕು ಭಾನುವಾರ ಮತ್ತೆ ಸರ್ಪ ಸಂಸ್ಕಾರ, ಆಶ್ಲೇಷ ಬಲಿ ಉಚಿತವಾಗಿ ಧನಾಕರ್ಷಣೆ. ಈ ಧನಾಕರ್ಷಣೆದು ಬಹಳಷ್ಟು ನಮ್ಮ ಗುರುಗಳು ತುಂಬ ಅದನ್ನು ಬಹಳ ಸೂಕ್ಷ್ಮವಾಗಿ ಅದು ನಮಗೆ ವಿವರಣೆಯಾಗಿ ಹೇಳಿ ಅದನ್ನು ಯಾವ ರೀತಿ ಮಾಡಬೇಕು ಅನ್ನೋದನ್ನು ಕೊಟ್ಟಿದ್ದರು. ಅದು ನಮ್ಮ ಅನುಭವನೂ ಹೌದು, ತಗೊಂಡೋಗಿರೋರ ಅನುಭವನೂ ಹೌದು. ಅದು ಇದ್ದ ಕಡೆ ಏನಿಲ್ಲ, ಧನ ಆಕರ್ಷಣೆ ಆಗುತ್ತೆ, ಮನೆಯಲ್ಲಿ ದಾರಿದ್ರ್ಯತನ ಹೋಗುತ್ತೆ. ಮನುಷ್ಯನಿಗೆ ಬೇಕಾಗಿರೋದು ಮೈನು ಹಣ. ಧನಮೂಲಂ ಇದಂ ಜಗತ್, ಮನೋಮೂಲಂ ಇದಂ ಜಗತ್. ಈಗ ಹಂಗಾಗಿ ಯಾಕೆ ಇದನ್ನು ಮಾಡ್ತಾ ಇದ್ದೀವಿ? ಕೊಟ್ಟವರೆಲ್ಲ ಬೇಕಾ ತಕ್ಷಣಕ್ಕೆ ಕೋಟ್ಯಾಧೀಶ್ವರ ಆಗಿಬಿಡ್ತಾರ? ಸಾಧ್ಯ ಇಲ್ಲ. ನಿತ್ಯ ಜೀವನದಲ್ಲಿ ಯಾವುದೇ ದಾರಿದ್ರ್ಯತನ ಬರಲ್ಲ. ಈಗ ಎಷ್ಟೇ ಹಣ ಸಂಪಾದನೆ ಮಾಡಿಕೊಂಡು ಮನೆ ಒಳಗಡೆ ಬಂದು ಬಂದ ತಕ್ಷಣ ಏನಾದರೂ ಒಂದು ರೋಗ ಜೀವನಕ್ಕೋ ಅಥವಾ ಬೇರೆ ಇನ್ನೊಂದು ಇನ್ನೊಂದು ಏನಕ್ಕೋ ಅದನ್ನು ತಗೊಂಡು ಹೊರಟೋಗುತ್ತೆ ಅದು. ಆ ವಸ್ತು, ಆ ಸಾಕ್ಷಾತ್ಕಾರ ಮಹಾಲಕ್ಷ್ಮಿ ಮನೆಯಲ್ಲಿ ಇರೋದ್ರಿಂದ ಅಂಥ ದರಿದ್ರತನನ ಬಿಡಿಸಿ ಅದು ಎಳೆದು ಇಟ್ಕೊಳ್ಳುತ್ತೆ. ಮತ್ತು ಇದರಲ್ಲಿ ಇನ್ನೊಂದು ವಿಶೇಷತೆ ಏನಂದರೆ, ಈ ಸಾಲಬಾಧೆ ಸಾಲಬಾಧೆ ನೀಟಾಗಿ ಬಿಡುಗಡೆ ಆಗುತ್ತೆ. ಹೆಂಗೆ ಬಿಡುಗಡೆ ಆಗುತ್ತೆ ಅದು? ದರಿದ್ರ ಹೋಗುತ್ತೆ. ಅದು ಇದ್ದ ಕಡೆ ದರಿದ್ರ ಲಕ್ಷ್ಮಿ ಇರಲ್ಲ, ಧನಾಕರ್ಷಣೆ ಇರುತ್ತೆ. ಅಲ್ಲಿ ಇದ್ದಾಗ ಆಟೋಮೆಟಿಕ್ಕಾಗಿ ಅದು ಕವರ್ ಮಾಡ್ತಾನೆ ಇರುತ್ತೆ. ಅದು ನಮ್ಮ ಅನುಭವನೂ ಹೌದು. ಹಂಗಾಗಿ ಆಶ್ಲೇಷ ಬಲಿಯಿಂದ ಪಿತೃದೋಷ ಹೋಗೋದಂತೂ ಖಂಡಿತ ಹೋಗುತ್ತೆ. ಪ್ರೇತ ಶಾಪದಿಂದ ತುಂಬ ಜನ ನರಳ್ತಾ ಇದ್ದಾರೆ. ಪಿತೃದೋಷ ಅಂದರೂ ಅದೇ, ಪ್ರೇತ ಬಾಧೆ ಅಂದರೂ ಅದೇ, ವಾಸ್ತು ದೋಷ ಹೋಗುತ್ತೆ, ಅಕಾಲ ಮರಣವಾಗಿರುವಂಥದ್ದು ಪರಿಹಾರ ಆಗುತ್ತೆ. ಪದೇ ಪದೇ ಆಕ್ಸಿಡೆಂಟ್ಗಳಾಗುವಂಥದ್ದು, ಆಕಸ್ಮಿಕ ಆಕ್ಸಿಡೆಂಟ್ ಆಗುವಂಥದ್ದು, ಮತ್ತು ಎಷ್ಟೇ ನಾವು ಹಾಸ್ಪಿಟ್ಲಲ್ಲಿ ತೋರಿಸಿದ್ರು ಸಹ ಔಷ ಕೊಟ್ಟಿದ್ದ ಔಷಧಿಗಳು ಮೈ ಹಿಡಿದೇ ಇರುವಂಥದ್ದು ಈ ಸರ್ಪದೋಷದಲ್ಲಿ ಹೋಗುತ್ತೆ. ಮತ್ತು ಇನ್ನೇನು ಮಾ ಈ ಮಾಂಗಲ್ಯ ದೋಷ ಅದು ಹೋಗುತ್ತೆ. ಮತ್ತು ಎಷ್ಟೋ ಜನ ಹೆಣ್ಮಕ್ಳಿಗೆ ಮದುವೆ ಇನ್ನೇನು ಹತ್ತಿರ ಬರಬೇಕು, ಮೊನ್ನೆ ಯಾವುದೋ ಒಂದು ಬಂದಿತ್ತು, ಚೌಲ್ಟ್ರಿ ಬುಕ್ ಆಗೋಗ್ಬಿಟ್ಟಿತ್ತು. ಚೌಲ್ಟ್ರಿ ಬುಕ್ಕಾಗಿ ಎಲ್ಲ ಆಗಿದೆ, ಕೊನೆಯಲ್ಲಿ ಒಂದು ಸಣ್ಣ ವಿಷಯಕ್ಕೆ ಗಲಾಟೆಯಾಗಿ ಕಿತ್ತೋ ಅದು ಕಟ್ಟಾಗಿದೆ. ಅಂಥ ವಿಷಯಗಳೆಲ್ಲ ಈ ಸರ್ಪದೋಷದಲ್ಲಿ ಸಂಪೂರ್ಣ ಬಿಡುಗಡೆ ಆಗಿ ಎಲ್ಲರಿಗೂ ಒಂದು ಒಳ್ಳೆ ರಿಸಲ್ಟ್ ಕೊಡೋಂಥ ಒಂದು ಮಾರ್ಗ ಇದು. ಹಾಗಾಗಿ ಈ ಈ ವಿಡಿಯೋ ನೋಡೋಂಥವ್ರು, ಕೇಳಿಸ್ಕೊಂಡಂಥವ್ರು ಏಪ್ರಿಲ್ ಏಳನೇ ತಾರೀಕು ಭಾನುವಾರ ಬಂದು ಇದರಲ್ಲಿ ಪಾಲ್ಗೊಳ್ಳಬಹುದು.
ನೋಡಿದ್ರಲ್ಲ ವೀಕ್ಷಕರೇ, ಗುರುಗಳ ಮುಖಾಂತರ ಸರ್ಪ ಸರ್ಪಶಾಂತಿ ಬಗ್ಗೆ ಸಂಪೂರ್ಣವಾದ ಮಾಹಿತಿ ಸಿಗಿದೆ ನಮಗೆ. ಇದರಲ್ಲಿ ಇನ್ನೊಂದು ಏನು ಹೇಳ್ತಾ ಇದ್ದಾರೆ ಅಂದರೆ, ಧನಾಕರ್ಷಣೆ ಅನ್ನೋದನ್ನು ಉಚಿತವಾಗಿ ಕ್ಷೇತ್ರದ ಪರವಾಗಿ ಕೊಡ್ತಾ ಇದ್ದಾರೆ. ಅದು ಯಾವ ರೀತಿ ಅಂದರೆ, ಬಂದು ಸರ್ಪಶಾಂತಿಗೆ ಭಾಗಿಯಾಗಿರಬೇಕು, ಆ ವ್ಯಕ್ತಿ ಸರ್ಪಶಾಂತಿಗೆ ಭಾಗಿಯಾಗಿರಬೇಕು, ಅವರಿಗೆ ಮಾತ್ರ ಉಚಿತವಾಗಿ ಕೊಡ್ತೀನಿ ಅಂತ ಅವರು ಕಡ್ಡಾಯವಾಗಿ ಹೇಳಿದ್ದಾರೆ. ಅದು ಅಕಸ್ಮಾತ್ ಬರೋಕ್ಕಾಗಲಿಲ್ಲ ಅಂದಾಗ ಸಪ್ರೇಟಾಗಿ ಬಂದು ಬೇಕಾದ್ರೂ ಮಾಡಿಕೊಡ್ತೀನಿ ಅಂತ ಅದ್ರದ್ದು ಬೇರೆ ರೀತಿ ಇರುತ್ತೆ, ಅದನ್ನು ಗುರುಗಳ ಹತ್ರ ಮಾತಾಡಿ ಮಾಡಿಸ್ಕೊಬೇಕಾಗುತ್ತೆ. ಬಟ್ ಈಗೇನಂದರೆ ಬಂದು ಸರ್ಪಶಾಂತಿನಲ್ಲಿ ಕೂತಿರೋರ್ಗೆ ಮಾತ್ರನೇ ಅದು ಉಚಿತವಾಗಿ ಸಿಗುವಂಥದ್ದು. ದಯವಿಟ್ಟು ಎಲ್ಲರಲ್ಲೂ ಕೇಳ್ಕೊಳ್ಳೋದೊಂದೇ, ಸರ್ಪಶಾಂತಿ ಅನ್ನೋದು ಮಾನವರ ಜೀವನದಲ್ಲಿ ತುಂಬ ಬಹುಮುಖ್ಯವಾದ ಒಂದು ಕಾರ್ಯವನ್ನು ವಹಿಸುತ್ತದೆ. ಎಲ್ಲರಿಗೂ ಇದು ಅನುಕೂಲ ಆಗ್ತದೆ. ಒಂದು ಗಂಡ ಹೆಂಡತಿ ಸಮಸ್ಯೆ ಆಗಿರ್ಬೋದು, ಯಾವುದೇ ಒಂದು ವ್ಯಾಪಾರ ವ್ಯವಹಾರಗಳಲ್ಲಿ ತೊಂದರೆ ಆಗಿರ್ಬೋದು, ಏನೇ ಒಂದು ಮನಃಶಾಂತಿ ಇಲ್ಲದೆ ಇರ್ಬೋದು, ಮತ್ತು ಮನೆಯಲ್ಲಿ ತೊಂದರೆ ಆಗಿರ್ಬೋದು, ಇದೆಲ್ಲ ಸರ್ಪಶಾಂತಿ ಮುಖಾಂತರ ಸ್ವಲ್ಪ ವಿಮುಕ್ತಿ ಆಗುತ್ತೆ ಅಂತ ಗುರುಗಳ ಕಡೆಯಿಂದ ನಾವು ತಿಳ್ಕೊಂಡಿದ್ದೀವಿ. ಅದಕ್ಕಾಗಿ ನಿಮ್ಮಲ್ಲಿ ಹೇಳೋದಿಷ್ಟೇ, ಏಪ್ರಿಲ್ ಏಳು ಏಳನೇ ತಾರೀಕು ಭಾನುವಾರ ಎಲ್ಲರೂ ಬಂದು ಸರ್ಪಶಾಂತಿಯಲ್ಲಿ ಭಾಗಿಯಾಗಿ ನಿಮ್ಮ ಎಲ್ಲ ಸಕಲ ಕಾರ್ಯಗಳನ್ನು ಈಡೇರಿಸ್ಕೊಂಡು ಧನಾಕರ್ಷಣೆ ಅನ್ನೋದನ್ನು ಉಚಿತವಾಗಿ ತಗೊಂಡೋಗಿ ಅಂತ ಎಲ್ಲ ವೀಕ್ಷಕರಲ್ಲಿ ನಾನು ಕೇಳ್ಕೊತಾ ಇದ್ದೀನಿ.
ಭಾನುವಾರ.
TV Kannada.